ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇದು ನವರಾತ್ರಿಯ ಮಡಿ ಅಡುಗೆ ವಿಡಿಯೋ ಮೂರನೇ ದಿನದ್ದು. ಎರಡು ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೀವೆಲ್ಲ ನೋಡಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ, ತುಂಬ thanks ಅಂತ ಹೇಳ್ತೀನಿ. ಈ ವಿಡಿಯೋ ಮಹಾನವಮಿ ದಿವಸ ಮಾಡಿರ್ತಕ್ಕಂಥ ಅಡುಗೆ, ಅಂದರೆ ಆಯುಧ ಪೂಜೆ ಇತ್ತಲ್ವ, ಅವತ್ತು ನಾನು ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಸ್ವಲ್ಪ ನನಗೆ ಟೈಮ್ ಕಡಿಮೆ ಆಗ್ತಾಯಿದೆ, ಸಿಗ್ತಾ ಇಲ್ಲ ಟೈಮ್ ಹಾಕೋಣ ಅಂತಂದರೆ. ವೀಡಿಯೋ ರೆಕಾರ್ಡ್ ಮಾಡಿದ್ದೀನಿ, ಹಾಕೋದಕ್ಕಾಗ್ತಾಯಿಲ್ಲ. ಯಾಕಂದರೆ ಆಧ್ಯಾತ್ಮವಾಣಿಯಲ್ಲಿ ಅಲ್ಲಿನೂ ತುಂಬ ವಿಷಯ ತಿಳಿಸೋದಿದೆ ಹಬ್ಬಗಳದ್ದು, ಮತ್ತು ಕಾರ್ತೀಕ ಮಾಸ ಶುರುವಾಗ್ತಾಯಿದೆ, ಹಾಗಾಗಿ ನಂಗೆ ಟೈಮ್ ಸಾಲ್ತಾ ಇಲ್ಲ. ಈಗ ನೋಡಿರಿ, ಮೊದಲನೇದಾಗಿ ನಾನು ಅನ್ನಕ್ಕೆ ಬೇಳೆಗೆ ಇಟ್ಟಿದ್ದೀನಿ. ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ, ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ ಒಂದು ಕಡೆ, ಇನ್ನೊಂದು ಕಡೆ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಅನ್ನ ಅಂತೂ ತುಂಬ ಬೇಗನೆ ಆಗೋಗುತ್ತೆ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವ, ಅನ್ನ ದಿಳಿಸೇ ಬಿಟ್ಟಿದ್ದೀನಿ, ಅದು ಸ್ವಲ್ಪ ವೀಡಿಯೋ ಕಟ್ಟಾಗಿದೆ. ಯಾಕಂದರೆ ಅನ್ನ ತುಂಬ ಬೇಗ ಆಗುತ್ತೆ, ಇದ್ಲು ಚೆನ್ನಾಗಿ ಹೊತ್ಕೊಂತು ಅಂದರೆ ಒಂದು 10 ನಿಮಿಷದೊಳಗೆ ಅನ್ನ ಆಗೋಗ್ಬಿಡುತ್ತೆ. ಈಗ ಬೇಳೆದು ಆ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಬೇಳೆ ಸಹ ಬೇಯ್ತಾ ಇದೆ. ಈ ಕಡೆಗೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಬಾಣಲಿ ಇಟ್ಟು ಸಾಸಿವೆ, ಜೀರಿಗೆ, ಇಂಗು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ಉಪ್ಪಿನಕಾಯಿ ಮಾಡಿದ್ದೆ. ಯಾವ ಉಪ್ಪಿನಕಾಯಿ ಅಂದರೆ ದಪ್ಪಂದು ಸೌತೆಕಾಯಿ ಬರುತ್ತಲ್ಲ, ಮಂಗಳೂರು ಸೌತೆಕಾಯಿ ಅಂತ ಕರಿತೀವಿ, ಅದರದ್ದು ಉಪ್ಪಿನಕಾಯಿ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಯಾಕಂದರೆ ಮಡಿ ಅಡುಗೆಯಲ್ಲಿ ನೈವೇದ್ಯ ಇದ್ದಾಗ ಟೊಮೆಟೊ ಬಳಸೋದಿಲ್ಲ ಉಪ್ಪಿನಕಾಯಿಗೆ, ಮತ್ತು ಇನ್ನೇನು ಹಾಕಬೇಕಪ್ಪ ಅಂತ ಯೋಚನೆ ಮಾಡಿದೆ. ಸರಿ, ಸೌತೆಕಾಯಿ ಇತ್ತು ಮನೆಯಲ್ಲಿ, ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಬೀಜ ತೆಕ್ಕೊಂಡು. ಇದನ್ನು ಒಗ್ಗರಣೆಗೆ ಹಾಕ್ಕೊಂಬಿಟ್ಟೆ. ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಸೌತೆಕಾಯಿನ ಫಸ್ಟು ಬೇಯಿಸ್ಕೊಂಬಿಡೋದು. ಅದಕ್ಕೆ ಸಾಸಿವೆ ಪುಡಿ ಎಲ್ಲ ಹಾಕೋದು. ನಾನು ಮುಂಚೆನೇ ನಿಮಗೆ ತೋರಿಸಿಲ್ಲ, ಇದರೊಳಗೆ ಸಾಸಿವೆ ಮೆಂತ್ಯ ಹುರ್ಕೊಂಡು ಕುಟ್ಟಿ ಪುಡಿ ರೆಡಿ ಮಾಡ್ಕೊಂಡಿದ್ದೆ. ವಿಡಿಯೋನಲ್ಲಿ ಕೆಲವೊಂದನ್ನು ತೋರ್ಸೋದಕ್ಕಾಗೋದಿಲ್ಲ, ಯಾಕೆ ಅಂದರೆ ಬೆಳಗ್ಗೆ ನಾನು ಮಡಿಯಿಂದ ಇರ್ತೀನಿ, ಮೊಬೈಲ್ ಏನೂ ಮುಟ್ಟೋದಿಲ್ಲ. ಹಾಗಾಗಿ ವಿಡಿಯೋ ಶೂಟ್ ಮಾಡೋರು ಬರಬೇಕು, ಕ್ಯಾಮ್ರಾಮ್ಯಾನ್ ಬರೋ ತನಕನೂ ನನಗೆ ಕಷ್ಟನೇ ಸ್ನೇಹಿತರೆ. ಹಾಗಾಗಿ ನನ್ನ ಮಗ ಬಂದು ಅದನ್ನೆಲ್ಲ ಸೆಟ್ ಮಾಡಿ ಇಟ್ಟು ಹೋಗೋ ತನಕನೂ ಕಷ್ಟನೇ. ಹಾಗಾಗಿ ಕೆಲವೊಂದು ವೀಡಿಯೋಗಳು ಮಿಸ್ ಆಗಿರುತ್ತೆ. ನಾನು ಬೆಳಗ್ಗೆ ಅಂದರೆ ಇದೆಲ್ಲ ಅಡುಗೆ ಮಾಡೋಕ್ಕಿಂತ ಮುಂಚೆ ಪುಡಿ ಹುರ್ಕೊಂಡಿದ್ದೆ, ಸಾಸಿವೆ ಮೆಂತ್ಯ ಪುಡಿ ಹುರಿದು ಕುಟ್ಟಿ ಇಟ್ಕೊಂಡಿದ್ದೀನಿ. ಈಗ ನೋಡಿರಿ, ಸೌತೆಕಾಯಿ ಬೇಯಲಿಕ್ಕೆ ಇಟ್ಟಿದ್ದೀನಲ್ವ, ಅದೇನು ಬೇಗನೆ ಬೆಂದ್ಬಿಡುತ್ತೆ. ಇದ್ರದ್ದು ನಾವು ಹುಳಿ ಮಾಡ್ತೀವಲ್ವ, ಸೌತೆಕಾಯಿ ಹುಳಿ ತುಂಬ ಚೆನ್ನಾಗಿರುತ್ತೆ, ಮಂಗಳೂರು ಸೌತೆಕಾಯಿ ಹುಳಿ ರುಬ್ಬಿ ಹಾಕಿ ಮಾಡೋದು. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೋಡೋಣ ಉಪ್ಪಿನಕಾಯಿ ಹೇಗಾಗುತ್ತೆ ಅಂತ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ, ಬಿಸಿ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಇದು ನೈವೇದ್ಯಕ್ಕೂ ಬರುತ್ತೆ, ದೇವ್ರ ನೈವೇದ್ಯಕ್ಕೆ. ಹಾಗಾಗಿ ಇದನ್ನು ಮಾಡಿಕೊಂಡೆ. ಆ ಕಡೆ ಬೇಳೆನೂ ಸಹ ಬೇಯ್ತಾ ಇದೆ, ಇನ್ನು ಸ್ವಲ್ಪ ಬೆಂದರೆ ಸಾಕು.
ಅದಕ್ಕೆ ಬೆಲ್ಲ ಹಾಕಿಬಿಟ್ಟು ಹೂರಣ ರೆಡಿ ಮಾಡ್ಕೊತೀನಿ. ಅವತ್ತಿನ ದಿನ ಏನು ಮಾಡಿದ್ದೆ ಆಯುಧ ಪೂಜೆ ದಿನ ಅಂದರೆ ಕಡುಬು ಮಾಡಿದ್ದೆ ಸ್ನೇಹಿತರೆ. ಆ್ಯಕ್ಚುಲಿ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ವಿಜಯದಶಮಿ ದಿನ ಹೋಳಿಗೆ ಮಾಡೋಣ ಅಂತ ಮಾತಾಡ್ಕೊಂಡ್ವಿ ಮನೆಯಲ್ಲಿ. ಹಾಗಾಗಿ ಅವತ್ತೇನಾದರೂ ಸ್ವೀಟ್ ಮಾಡಲೇಬೇಕಿತ್ತಲ್ಲ, ಕಡುಬು ಮಾಡಿಬಿಡೋಣ ಅಂತ. ಗಂಡು ಮಕ್ಕಳಿರೋರ ಮನೆಯಲ್ಲಿ ಮಹಾನವಮಿ ದಿವಸನೇ ಮಾಡಬೇಕು ಹೋಳಿಗೆ ಅಂತ ಹೇಳ್ತಾರೆ. ಕಡುಬು ಮಾಡೋದು ತುಂಬ ಸುಲಭ ಸ್ನೇಹಿತರೆ, ಯಾಕಂದರೆ ರುಬ್ಬೋ ಅಷ್ಟೇನಿರೋದಿಲ್ಲ. ನಾನು ರುಬ್ಕೊಳ್ಳೋದಿಲ್ಲ, ಒಂದೊಂದು ಸಲ ರುಬ್ತೀನಿ, ಒಂದೊಂದು ಸಲ ರುಬ್ಬೋದಿಲ್ಲ. ಹಾಗಾಗಿ ಹೂರಣ ತುಂಬ ಬೇಗನೆ ಆಗೋಗುತ್ತೆ ಮತ್ತು ಈಸಿ ಕಡುಬು ಮಾಡೋದು ಹೋಳಿಗೆಗಿಂತನೂ. ಹಾಗಾಗಿ ನೋಡಿರಿ, ಬೇಳೆ ಚೆನ್ನಾಗಿ ನಾನು ಸೌಟ್ ತೊಗೊಂಡು ಮೆತ್ತಗೆ ಮಾಡ್ಕೊಂಬಿಟ್ಟಿದ್ದೀನಿ. ಅದನ್ನು ಒಂದು ಸ್ವಲ್ಪ ನಾನು ತವ್ವೆಗೆ ತೆಕ್ಕೊಂಡ್ಬಿಟ್ಟು ಬೇಳೆನ ಆಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಸಿಹಿಗೆ ನೋಡಿಕೊಂಡು ಬೆಲ್ಲವನ್ನು ಸೇರಿಸ್ಕೊಂಡ್ರೆ ಆಯಿತು. ನೋಡಿರಿ, ಈ ಥರ ಚೆನ್ನಾಗಿ ಬೆಲ್ಲ ಹಾಕಿ ಹೂರ್ಣನ ಕಲಿಸ್ಕೊಂಬಿಡಬೇಕು. ನೋಡಿರಿ, ಬೇಳೆ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಒಂದೆರಡು ಕುದಿ ಬಂತು ಅಂದರೆ ತಾನಾಗಿಯೇ ಗಟ್ಟಿ ಆಗ್ತಾ ಬರುತ್ತೆ ಹೂರಣ. ಆವಾಗ ಇಳಿಸ್ಕೊಂಡ್ಬಿಟ್ಟು ನಾನು ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ, ಘಮ ಚೆನ್ನಾಗಿರುತ್ತೆ ಅಂತ. ಇಳಿಸ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಗೋಡಂಬಿ ಅದನ್ನೆಲ್ಲ ಹಾಕ್ತೀನಂತೆ, ತೋರಿಸ್ತೀನಿ ನಿಮಗೆ. ಈಗ ನೋಡಿರಿ, ಉಪ್ಪಿನಕಾಯಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ ಮತ್ತು ಒಂಚೂರು ಉಪ್ಪು ಹಾಕ್ಕೊಂಡೆ. ಈಗ ಪುಡಿ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಇದು ಸಾಸಿವೆ ಸ್ವಲ್ಪ ಮೆಂತ್ಯ ಹುರ್ಕೊಂಡು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೇ. ಆಮೇಲೆ ಖಾರದ ಪುಡಿ, ನೀವು ಬೇಕಂದರೆ ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊಂಡೇ ಹುರ್ಕೋಬೋದು. ನಾನಿಲ್ಲಿ ಖಾರದ ಪುಡಿ ಇತ್ತಲ್ಲ ಅಂತ ಹೇಳಿಬಿಟ್ಟು ಬರೀ ಸಾಸಿವೆ ಮೆಂತ್ಯ ಪುಡಿ ಮಾತ್ರ ಹುರ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ನಾವು ಪುಡಿ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಒಂಚೂರು ಗಟ್ಟಿ ಆಗುತ್ತೆ. ಆಮೇಲೆ ನಾವು ಅದನ್ನು ತೆಕ್ಕೊಂಡ್ಬಿಟ್ರೆ ಆಯಿತು, ಉಪ್ಪಿನಕಾಯಿ ರೆಡಿ ಆಗುತ್ತೆ. ನೋಡಿರಿ, ಈ ಕಡೆ ನಾನು ಕಣಕ ಕಲಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿಂದನೇ ನಾನು ಕಡುಬು ಮಾಡೋದು, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಕಲಿಸ್ಕೋಬೇಕು ಗೋಧಿ ಹಿಟ್ಟಿಗೆ, ಒಳ್ಳೆ ಕ್ರಿಸ್ಪಾಗಿ ತುಂಬ ಚೆನ್ನಾಗಿ ಬರುತ್ತೆ ಕಡುಬುಗಳು. ಲಟ್ಸೋದು ಅಷ್ಟೇ, ಅಕ್ಕಿ ಹಿಟ್ಟು ಹಾಕಿಯೇ ಲಟ್ಟಿಸ್ಕೋಬೇಕು. ನಾವು ಈ ಥರ ಕಣಕ ಕಲಿಸ್ತೀವಲ್ವ ಗೋಧಿ ಹಿಟ್ಟು, ಆವಾಗ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಬಿಟ್ರೆ ತುಂಬ ಕ್ರಿಸ್ಪಾಗಿ ಚೆನ್ನಾಗಿ ಬರ್ತವೆ ಕಡುಬುಗಳು. ನೋಡಿರಿ, ಈ ಕಣಕ ಕಲಸಿಟ್ಟೆ, ಉಪ್ಪಿನಕಾಯಿ ಸಹ ರೆಡಿ ಆಯಿತು. ನೋಡಿರಿ ಎಷ್ಟು ಗಟ್ಟಿ ಆಯಿತು, ಪುಡಿ ಹಾಕಿದ್ದಕ್ಕೆ ಗಟ್ಟಿಯಾಗುತ್ತೆ. ಈಗ ಇದನ್ನು ತೆಕ್ಕೊಂಡ್ಬಿಡ್ತೀನಿ. ಕೋಸಂಬರಿ ಮಾಡಿದ್ದೆ ಅವತ್ತು, ಮತ್ತು ಬಿಸಿ ಉಪ್ಪಿನಕಾಯಿ, ಸೌತೆಕಾಯ್ದು ಕಡುಬು, ಸ್ವಲ್ಪ ಚಿತ್ರಾನ್ನ ಕಲಸಿದ್ದೆ, ಮತ್ತು ಸೊಪ್ಪಿನ ತೊವ್ವೆ, ದಂಟಿನ ಸೊಪ್ಪಿನ ತೊವ್ವೆ ಮಾಡಿದ್ದೆ, ಸಾರು. ಇದಿಷ್ಟು ಅವತ್ತಿನ ಅಡುಗೆ ಸ್ನೇಹಿತರೆ. ನೋಡಿರಿ, ಉಪ್ಪಿನಕಾಯಿ ಅಂತೂ ತುಂಬ ಚೆನ್ನಾಗಾಗಿತ್ತು. ಒಂದು ಸಲ ನೀವು ಸಹ ಟ್ರೈ ಮಾಡಿರಿ. ಈಗ ಬೇಳೆ ಎಲ್ಲ ಬೆಂದು ಕಡುಬಿಗೆಲ್ಲ ರೆಡಿ ಆಗಿದೆ. ಈ ಕಡೆ ತವ್ವೆಗೆ ಒಂದು ಕಡೆ ಸಾರಿಗೆ ಇಟ್ಟಿದ್ದೀನಿ. ದಂಟಿನ ಸೊಪ್ಪು ಸಣ್ಣದಾಗಿ ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಇದಕ್ಕೆ ಬೇಳೆ ಹಾಕಿ ತವ್ವೆ ಮಾಡಿಬಿಡ್ತೀನಿ. ಈ ಕಡೆಗೆ ಸಾರಿಗಿಟ್ಟಿದ್ದೀನಿ. ಇದೆರಡು ಆದ ತಕ್ಷಣ ನಾನು ಕಡುಬು ಮಾಡ್ಕೊಂಬಿಟ್ರೆ ಅಡುಗೆ ಮುಗ್ದೋಯ್ತು. ಈ ಥರ ತುಂಬ ಸಿಂಪಲ್ಲಾಗಿ ಅಡುಗೆಗಳನ್ನು ಮಾಡಿದ್ದೆ. ಬರೀ ಒಂದು ತವ್ವೆ ಮಾಡೋದಕ್ಕಾಗಲ್ಲ. ಇಲ್ಲಿ ನೋಡಿರಿ, ಈಗ ಗೋಡಂಬಿ ದ್ರಾಕ್ಷಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹೂರ್ಣಕ್ಕೆ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಇಷ್ಟು ಹಾಕಿ ಕಡುಬು ಮಾಡಿದ್ರಂತೂ ಒಳ್ಳೆ ಟೇಸ್ಟ್ ಇರುತ್ತೆ, ತುಂಬ ರುಚಿ ಇರುತ್ತೆ. ನಾನು ಯಾವಾಗ ಮಾಡಿದ್ರೂ ಇದೇ ಥರನೇ ಮಾಡ್ತೀನಿ. ಒಣ ಕೊಬ್ಬರಿ ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಏಲಕ್ಕಿ ಪುಡಿ ಹಾಕಿ ಹೂರ್ಣನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಲ್ವ, ಎಷ್ಟು ಗಟ್ಟಿಯಾಗಿದೆ. ನಾನು ರುಬ್ಕೊಂಡಿಲ್ಲ, ಏನೂ ಮಾಡಿಲ್ಲ, ಹಾಗೆ ಇದರಲ್ಲಿ ಹಾಕಿ ಚೆನ್ನಾಗಿ ಕಲಸಿ ಕಲಸಿ ಈ ಥರ ಹೂರ್ಣ ರೆಡಿ ಮಾಡ್ಕೊಂಡಿದ್ದೀನಿ. ಕಣಕ ಸಹ ರೆಡಿ ಇದೆ. ಈಗ ತವ್ವೆ ಸಾರು ಆಯಿತು ಅಂದರೆ ಕಡುಬುಗಳನ್ನು ಮಾಡಿಬಿಡ್ತೀನಿ. ಸ್ವಲ್ಪ ವೀಡಿಯೋ ಹಾಕೋದು ಲೇಟ್ ಆಗ್ತಾಯಿದೆ, ನೀವೆಲ್ಲ ಸಹಕಾರ ಮಾಡಬೇಕು ನನಗೆ, ಯಾಕಂದರೆ ಸಮಯದ ಅಭಾವ ಇದೆ ಅಂತ ಹಿಂದೆನೂ ಹೇಳಿದ್ದೀನಿ. ಆದರೆ ಬಿಡೋದಿಲ್ಲ, ಅದು ಏನು ರೆಕಾರ್ಡ್ ಮಾಡಿದ್ನಲ್ಲ ಅದನ್ನೆಲ್ಲ ನಿಮಗೆ ತೋರಿಸೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನಕ್ಕೆ ಯೂಸ್ ಆಗ್ತಾಯಿದೆ, ಯಾಕಂದರೆ ಮಡಿ ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ಈ ವಿಡಿಯೋ ನೋಡಿಕೊಂಡು ತುಂಬ ಜನ ಅಡುಗೆಗಳನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಆಮೇಲೆ ನಾನೊಂದು ವಿಡಿಯೋ ಹಾಕಿದ್ದೆ ಹಿಂದೆ, ಮಡಿ ಅಡುಗೆಗೆ ನಾವು ಯಾವ ಥರ ಸಿದ್ಧತೆಯನ್ನು ಮಾಡ್ಕೋಬೇಕು, ಮುಂಚೆನೇ ಹೇಗೆ ತೆಗೆದಿಟ್ಕೋಬೇಕು ಎಲ್ಲನೂ ಅಂತ. ಅದನ್ನು ಅಷ್ಟೇ ತುಂಬ ಜನ ನೋಡಿಬಿಟ್ಟು ಅದೇ ಥರನೇ ಎಲ್ಲ ಪದಾರ್ಥಗಳನ್ನು ತೆಗೆದಿಟ್ಕೊಂಡು ಅಡುಗೆ ಮಾಡ್ತಾಯಿದ್ರೆ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಕಷ್ಟ ಆದರೂ ಪರವಾಗಿಲ್ಲ ಹಾಕ್ತಾಯಿರ್ತೀನಿ, ನಿಮಗೆಲ್ಲ ಅನುಕೂಲ ಆಗಲಿ ಅಂತ. ಈಗ ನೋಡಿರಿ, ಸಾರಾಯಿತು, ತವೆ ಸಹ ಆಗಿದೆ. ಈಗ ಕಡುಬು ಕರಿಲಿಕ್ಕೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಮಧ್ಯದಲ್ಲಿ ವಿಡಿಯೋ ಯಾಕೆ ಕಟ್ಟಾಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಯಾಕೆ ಅಂದರೆ ಈ ಒಂದು ಕಾವು ಏನಿರುತ್ತಲ್ಲ ಇದ್ಲು ಒಲೆದು, ಇದರಿಂದ ಮೊಬೈಲ್ ತುಂಬ ಹೀಟ್ ಆಗಿಬಿಡ್ತಾ ಇದೆ. ಫುಲ್ಲು ಹೀಟಾಗಿ ಅದಾಗದೇ ಆಫ್ ಆಗ್ತಾಯಿದೆ ವಿಡಿಯೋ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ತುಂಬ ಕಾವಿರುತ್ತೆ ಇದ್ಲು ಒಲೆದು, ಅದು ನಮಗೆ ತಡೆಯೋದಕ್ಕಾಗೋದಿಲ್ಲ. ಒಂದಷ್ಟು ಹಾಳೆಗಳನ್ನು ಲಟ್ಟಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ಹೂರಣ ತುಂಬಿಕೊಂಡು ಕರೆದ್ಬಿಡಲಿಕ್ಕೆ ಆಗುತ್ತೆ. ಯಾಕಂದರೆ ಮುಂಚೆನೇ ಲಟ್ಸಿಟ್ಕೊಂಡ್ರು ಅದು ಡ್ರೈ ಆಗಿಬಿಡುತ್ತೆ, ಮತ್ತು ತುಂಬಿ ಇಟ್ಕೊಂಡ್ರು ಹೂರಣ ತುಂಬಿಸಿ ಇಟ್ಕೊಂಡ್ರು ಅದನ್ನು ಒಡ್ಕೊಂಬಿಡುತ್ತೆ. ತುಂಬ ಹೊತ್ತಿಟ್ಟರೆ ಎಣ್ಣೆಗೆ ಹಾಕಿದ ತಕ್ಷಣ ಸೀಳ್ಕೊಂಬಿಡುತ್ತೆ. ಹಾಗಾಗಿ ಕಡುಬು ಮಾತ್ರ ಬೇಗ ಬೇಗನೆ ಮಾಡಬೇಕು, ಆಗಿಂದಾಗಲೇ ತುಂಬಿಕೊಂಡು ಕರಿಬೇಕಾಗುತ್ತೆ. ಲಟ್ಸೋದು ಅಷ್ಟೇ, ಮುಂಚೆನೇ ಎಷ್ಟೊಂದು ಲಟ್ಸಿಟ್ಕೊಂಡ್ಬಿಟ್ರೆ ಹಾಳೆಗಳನ್ನು, ಇಲ್ಲ ಒಂದು ಒದ್ದೆ ಬಟ್ಟೆ ಮೇಲೆ ಹೊದಿಸಿ ಇಟ್ಕೋಬೇಕು, ಇಲ್ಲಾಂದರೆ ಒಣಗಿಬಿಡುತ್ತೆ ಅದು. ನೋಡಿರಿ, ಈ ಥರ ಸ್ವಲ್ಪ ಹೂರಣ ಜಾಸ್ತಿ ತುಂಬ್ಕೋಬೇಕು ಕಡುಬುಗಳಿಗೆ, ಇಲ್ಲಾಂದರೆ ಸಪ್ಪೆ ಅನಿಸುತ್ತೆ. ನೋಡಿರಿ, ಈ ಥರ ಇಟ್ಕೊಂಡು ನೀಟಾಗಿ ಕಡುಬಿಗೆ ತುಂಬ್ಕೊಂಬಿಟ್ಟು ಈ ರೀತಿಯಾಗಿ ಒಂದು ಸ್ವಲ್ಪ ನೀರು ಹಚ್ಕೊಂಡ್ರೆ ಅದು ಬಿಟ್ಕೊಳ್ಳೋದಿಲ್ಲ ಅಂಚು. ಮತ್ತು ಒಂದು ಸ್ವಲ್ಪ ಮುರುಗಿ ಈ ಥರ ಅಂತೀವಲ್ವ, ಅದನ್ನು ಹಾಕ್ಕೊಂಬಿಟ್ರೆ ನಿಮ್ಗೇನಂದರೂ ಕಡುಬು ಬಿಟ್ಕೊಳ್ಳೋದಿಲ್ಲ, ಇಲ್ಲಾಂದರೆ ಬಿಚ್ಕೊಂಡ್ಬಿಡುತ್ತೆ ಎಣ್ಣೆ ಹಾಕಿದ ತಕ್ಷಣ ಒಂದೊಂದು ಸಲ. ನೋಡಿರಿ, ಎಲ್ಲ ಕಡುಬುಗಳನ್ನು ಈ ಥರ ತುಂಬಿಕೊಂಡು ಎಣ್ಣೆಗೆ ಹಾಕಿ ಕರೆದ್ಬಿಡ್ತೀನಿ. ಕಡುಬು ಮಾಡೋದು ಸುಲಭ ಮತ್ತು ಸ್ವಲ್ಪ ಇಷ್ಟ ಆಗುತ್ತೆ ಎಲ್ಲರಿಗೂ. ನನ್ನ ಮಗನಿಗಂತೂ ತುಂಬ ಇಷ್ಟ ಕಡುಬು. ಹಾಗಾಗಿ ಒಂದಿನ ಕಡುಬು ಮಾಡೋಣ ಅಂತ ಮಾಡಿದೆ. ಇನ್ನು ವಿಜಯದಶಮಿ ದಿನ ಹೋಳಿಗೆ ಮಾಡಿದ್ದೆ. ಆ ವಿಡಿಯೋ ಸಹ ಆದಷ್ಟು ಬೇಗ ಹಾಕ್ತೀನಂತೆ, ಸಾಧ್ಯವಾದರೆ ನಾಳೆ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ನಾಳೆ ಇನ್ನು ದ್ವಾದಶಿ ಇದೆ. ದ್ವಾದಶಿ ಅಡುಗೆ ಅಂತೂ ಬಂದೇ ಬರುತ್ತೆ ಅಲ್ವಾ? ನೀವೆಲ್ಲ ಕಾಯ್ತಾ ಇರ್ತೀರಾ ದ್ವಾದಶಿ ಅಡುಗೆ ಏನೇನು ಮಾಡಿದರು ಅಂತ. ಮತ್ತು ನಾಳೆಯಿಂದ ದ್ವಿದಳ ವ್ರತ ಶುರುವಾಗ್ತಾ ಇದೆ. ಹಾಗಾಗಿ ಬೇಳೆಕಾಳುಗಳು ಬರೋದಿಲ್ಲ. ಯಾರು ವ್ರತ ಮಾಡ್ತಾ ಇರ್ತೀರೋ ಅವರು ಬೇಳೆಕಾಳನ್ನು ಬಳಸೋ ಹಾಗಿಲ್ಲ, ದೇವರ ನೈವೇದ್ಯಕ್ಕೂ ಸಹ ಬರೋದಿಲ್ಲ. ಇನ್ನು ದ್ವಿದಳ ವ್ರತದಲ್ಲಿ ಯಾವ್ಯಾವ ಅಡುಗೆಗಳನ್ನು ಮಾಡ್ಬೋದು ಅಂತ ನಿಮಗೆ ಬರೆದು ಹಾಕಿದ್ದೀನಿ, ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ. ಯಾಕಂದರೆ ಈಗ ದ್ವಿದಳ ವ್ರತದಲ್ಲಿನೇ ದೀಪಾವಳಿ ಹಬ್ಬ ಬರುತ್ತೆ, ಹಾಗಾಗಿ ಏನು ಸ್ವೀಟ್ಗಳನ್ನ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ನಾನು ಫ್ರೀ ಇದ್ದಾಗ ನಿಮಗೆ ಖಂಡಿತವಾಗಿ ಅಡುಗೆಗಳನ್ನು ತೋರಿಸ್ತೀನಂತೆ, ದ್ವಿದಳ ವ್ರತದಲ್ಲಿ ಹೇಗೆ ಅಡುಗೆ ಮಾಡ್ಕೋಬೇಕು ಅಂತ. ಈಗ ನೋಡಿರಿ, ಕಡುಬುಗಳನ್ನು ಕರೀತಾ ಇದ್ದೀನಿ. ಕಡುಬು ಆದ ತಕ್ಷಣ ಒಂದು ಸ್ವಲ್ಪ ಹಾಗೆ ಹಿಟ್ಟು ಉಳಿದಿತ್ತು ಕಣಕ, ಒಂದು 4 ಪೂರಿಗಳನ್ನು ಮಾಡಿಬಿಟ್ಟೆ. ಅದರಲ್ಲೇ ಸ್ವಲ್ಪ ಇದ್ಲು ಕೆಂಡ ಕಡಿಮೆ ಆಗ್ತಾಯಿದೆ ಅಂದ ತಕ್ಷಣ ಕೊನೆಗೆ ಅಡುಗೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮೇಲಿನ ಮೇಲೆ ಇದ್ಲನ್ನು ಹಾಕ್ತಾಯಿದ್ರೆ ಕೆಂಡ ಅದು ಇದಾಗೋದಿಲ್ಲ, ಆರೋದಿಲ್ಲ. ಇಲ್ಲಾಂದರೆ ಕೆಂಡ ಆರೋಯ್ತು ಅಂದರೆ ಮತ್ತೆ ಹತ್ಕೊಳ್ಳೋದು ತುಂಬ ಕಷ್ಟ. ನೋಡ್ತಾ ಇದ್ದೀರಲ್ಲ, ಇಷ್ಟೇ ಕಡುಬು ಮಾಡಿದ್ದು. ಕಡುಬು ಮತ್ತು ಒಂದು 5-6 ಪೂರಿ ಮಾಡಿದ್ದೆ. ಇನ್ನು ಅವತ್ತು ಬೋಂಡ ಬಜ್ಜಿ ಏನೂ ಮಾಡಿರಲಿಲ್ಲ ಸ್ನೇಹಿತರೆ. ದಿನನಿತ್ಯ ತಿನ್ನೋದು ಅಂದರೆ ಆರೋಗ್ಯಕ್ಕೂ ತೊಂದರೆ ಆಗುತ್ತೆ. ಇನ್ನು ಒಲೆ ಮುಂದೆ ಕೂತ್ಕೊಂಡು ಅಡುಗೆ ಮಾಡೋದು ಅಂದರೆ ತುಂಬ ಪೈತ್ಯ ಆಗಿಬಿಡುತ್ತೆ ದೇಹಕ್ಕೆ. ಹಾಗಾಗಿ ನನಗಿವತ್ತು ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು, ಸ್ವಲ್ಪ ಆರೋಗ್ಯದಲ್ಲೂ ಒಂಚೂರು ಹೆಚ್ಚು ಕಡಿಮೆ ಆಗಿದೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದೆ ಇವತ್ತು ಮಧ್ಯಾಹ್ನದ ತನಕ. ಇವಾಗ ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ಅದಕ್ಕೋಸ್ಕರ ವಿಡಿಯೋ ಈಗ ಹಾಕ್ತಾಯಿದ್ದೀನಿ ನಿಮಗೆ. ಇದು ಮಹಾನವಮಿಯ ಮಡಿ ಅಡುಗೆಯ ವಿಡಿಯೋ. ಮತ್ತು ಹೂರಣದ ಆರತಿ ನಿಮಗೆಲ್ಲ ಗೊತ್ತಿದೆ. ಅಡುಗೆ ನೈವೇದ್ಯ ಹೂರಣದ ಆರತಿ ದಿನನಿತ್ಯ ಇತ್ತು ಸ್ನೇಹಿತರೆ. ಇದಿಷ್ಟು ಮಹಾನವಮಿ ಆಯುಧ ಪೂಜೆಯ ವಿಡಿಯೋ. ಹೇಗನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.